ಇದು ಶೀರೂರು ಗುಡ್ಡ ಕುಸಿತ ಪ್ರದೇಶ. ನಮ್ಮ ಕೇರಳ ಅರ್ಜುನ್ ನೀರಲ್ಲಿ ಕೊಚ್ಚಿ ಹೋದಂಥ ಸ್ಥಳ. ಈಗ ನಾವು ಶೀರೂರಲ್ಲಿದ್ದೇವೆ ನೋಡಿ. ಮರ ಎಲ್ಲ ಬಿದ್ದು ಭಾರಿ ಡೀಪ್ ಆಗಿರುವಂಥ ಹೊಳೆ ಇದು. ಲಾಸ್ಟ್ ಟೈಮ್ ಮಣ್ಣನ್ನು ಹೊಂದಿದಂಥ ಜಾಗ. ಈ ಕಾಣುವಂಥ ಪ್ರದೇಶ ಎಲ್ಲವೂ ಮಣ್ಣು ತೆಗೆದು ಹಾಕಿದಂಥ ಜಾಗ. ಇಲ್ಲಿ ರೋಡೇ ಇಲ್ಲ, ರೋಡೆಲ್ಲ ಹೋಗಿದೆ. ಪೊಲೀಸರು ಬೀಡು ಬಿಟ್ಟಂಥ ಜಾಗ ಇದು. ಮೊದಲ ಹಳೆಯ ರಸ್ತೆ. ಈ ಹಳೆಯ ರಸ್ತೆ ಇದು ಸಂಪೂರ್ಣವಾಗಿ ಹೋಗಿದೆ. ಇಲ್ಲಿಗೆ ತನಕ ಮುಟ್ಟುವಾಗ ಹೋಗಿದೆ ಇದು. ಮತ್ತು ಇದು ಹೊಸ ರಸ್ತೆ. ಎಲ್ಲ ಬಿದ್ದಂಥ ಸ್ಥಳ. ಗುಡ್ಡ ಕುಸಿತ ಪ್ರದೇಶ. ನಾವು ಇದೆಲ್ಲ ಗುಡ್ಡ ಕುಸಿದಂಥ ಪ್ರದೇಶ ನೋಡಿ. ಎಲ್ಲವೂ ಮಣ್ಣಾಗಿ ಹೋಗಿ ನೀರಾಗಿ ಹೋಗಿದೆ ಎಲ್ಲವೂ. ಗುಡ್ಡ ಕುಸಿತ ಇದು ಕೂಡ ಹಾಗೇನೆ ತುಂಬಾನೇ ಇಲ್ಲಿ ಪ್ರಾಬ್ಲಮ್ ಆಗಿದೆ. CC camera ಕೂಡ ಹಾಕಿದ್ದಾರೆ ನೋಡಿ. ಎರಡು ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? Hotel Navami. Tourist hotel.
പാതിനെ കൂടെ അടുത്ത കിട്ടിയിട്ടില്ല.
ಅಸ್ಲಾಂ ಅಲೈಕುಮ್. ನಾವು ಈಗ ಕಲಘಟಗಿ ತಾಲೂಕು, ಯಲಬುರ್ಗಿ ಜಿಲ್ಲೆ, ಧಾರವಾಡ ಜಿಲ್ಲೆಯಲ್ಲಿ ನಾವಿದ್ದೇವೆ. ಇದು ಒಂದು ಮಸೀದಿಯಲ್ಲಿ ನಾವು ನಮಾಜಿಗೆ, ಮಗರಿಬ್ ನಮಾಜಿಗೆ ಬರ್ತಾ ಇದ್ದೇವೆ. ಇದು ಮಸೀದಿಯ ಹೊರಗೆ ತುಳಸಿ ತುಳಸಿ.
ಬಿ ಫಾತಿಮಂದು ಈ ದರ್ಗಾ ಅದು.
ಈ ದರ್ಗಾ. ಹಾಂ.
ಬಿ ಫಾತಿಮಂದು ಅಲಾವಿತ್ತು ಕೊಂಡ ತೆಗೆದು ಬೆಂಕಿ ಹಾಕಿ.
ಯಾವುದು? ಬಿ ಫಾತಿಮಾ.
ಬಿ ಫಾತಿಮಾ.
ಬಿ ಫಾತಿಮಾ ಮಕ್ಬರ. ಇದು ಮಸೀದಿ.
ಮಸೀದ್ ಅಂದ.
ಹಾಂ.
महबूब सुबानी.
ಇದು ದರ್ಗಾ.
हाँ, यहाँ ये मस्जिद इधर है.
ಇದು ಬಿ ಫಾತಿಮಾ ದರ್ಗಾ. ನಮಾಜ್ ಕಾ ರೂಮ್, ಪಳ್ಳಿ. ಇದು ಪಳ್ಳಿ.
हाँ, काय म्हणजे थोड़ा क्या बता था वो जनाब का नाम क्या है मालूम होता तुझे?
उस्ताद का रूम.
नौशाद है.
ಉಸ್ತಾದ್ ರೂಮ್.
ये सब क्या हम ये सब बनाएंगे. छोटा गांव है, इतना बड़ा भी।
ಕಲಘಟಗಿ ತಾಲೂಕು ಮಸೀದಿ, ಜುಂಜುರ್ವೆಲ್ಲಿ ಮಸೀದಿ. ಇವತ್ತು ನಾವು ಮರವಂತೆ ಬೀಚಲ್ಲಿದ್ದೇವೆ. ಇನ್ನು ಇವತ್ತು ನಮ್ಮ ಟೂರು ಬಿಜಾಪುರ. ಬಿಜಾಪುರ ಹೋಗ್ಲಿಕ್ಕಿದ್ದೇವೆ ನಾವು. ಮಧ್ಯಾಹ್ನದ ಜುಮಾ ನಮಾಜಿಗೆ ಇನ್ಶಾಲ್ಲ ಭಟ್ಕಳ ಜುಮಾ ಮಸೀದಿಗೆ ನಾವು ಮುಟ್ಲಿಕ್ಕಿದ್ದೇವೆ.
ಹಾಂ ಬಾಯ್. ಹಾಂ.
ಮರವಂತೆ ಬೀಚ್ ಇಲ್ಲಿ, ಮರವಂತೆ ಬೀಚ್. ಇನ್ಶಾಲ್ಲ ನಾವು ಮತ್ತು ನಮ್ಮ ಸಹೋದರರು ಇವತ್ತು ನಾವು ಬಿಜಾಪುರಕ್ಕೆ ಹೋಗುವಂಥ ಒಂದು ಪ್ಲ್ಯಾನ್ ಮಾಡಿದ್ದೇವೆ. ಈಗ ನಾವು ಮರವಂತೆ ಬೀಚಿ. ನಾವೊಂದು ಜುಮಾ ಮಸೀದಿ ಇದು, ನಾವೊಂದು ಜುಮಾ ಮಸೀದಿ ಇದು.